ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಪ್ರವಾಹ ಏನು ಹೇಳಿತು, ಆದರೆ ಪರಿಹಾರ ಮರೀಚಿಕೆಯಾಗಿದೆ. ಪ್ರತಿ ವರ್ಷ ಹೀಗೆ ಆಗ್ತಾ ಇದೆ. ಈ ವರ್ಷ ವಾಡಿಕೆಗಿಂತ ಶೇಕಡ ಅರವತ್ತೆರಡರಷ್ಟು ಹೆಚ್ಚು ಮಳೆ ಆದರೂ ಕೂಡ ಇಲ್ಲಿ ಸಮಸ್ಯೆಯ ಆಗರವೇ ಕಾಡ್ತಾ ಇದೆ. ನ ಜಿಲ್ಲೆಯಲ್ಲಿ ಏಳು ನದಿಗಳು ತುಂಬಿ ಹರಿದಿದ್ದರಿಂದ ಅನೇಕ ರೈತರಿಗೆ ತೊಂದರೆಯಾಗಿದೆ. ನದಿ ಪಾತ್ರದ ಏನು ಜನ ಇದೆ ಅವರಿಗೆ ಬಹಳ ತೊಂದರೆಯಾಗಿದೆ. ಈ ಸಲ ಪ್ರತಿ ಸಲನೂ ಕೂಡ ಇದೇ ರೀತಿಯಾಗಿದೆ. ಯಾವಾಗ ಯಾವಾಗ ಪ್ರವಾಹ ಬರ್ತೈತೆ ಆವಾಗ ಜಿಲ್ಲಾಡಳಿತ ಏನೋ ಸಜ್ಜಾಗ್ತದೆ, ಆದರೆ ಪರಿಹಾರ ಕೊಡುವಲ್ಲಿ ವಿಳಂಬ ಧೋರಣೆ ತಾಳುತ್ತಿರೋದ್ರಿಂದ ರೈತರು ಸಂಕಷ್ಟಕ್ಕೆ ಎದುರಾಗ್ತಾ ಇದ್ದಾರೆ. ನಂತರ ನದಿ ಪಾತ್ರದ ಏನು ಭೂಮಿ ಇದೆ, ಅಲ್ಲೇನು ಬೆಳೆಗಳನ್ನು ಬೆಳೆದಿರು ಅವು ಎಲ್ಲ ಕೊಳೆತು ಹೋಗಿವೆ. ಇದಕ್ಕೆ ಪರಿಹಾರ ಕೊಡಬೇಕಾಗಿದೆ. ಕೇಂದ್ರ ತಂಡ ಕೂಡ ಆದಷ್ಟು ಬೇಗನೆ ಬಂದು ಪರಿಹಾರವನ್ನು ಘೋಷಣೆ ಮಾಡಲೇಬೇಕು. ರಾಜ್ಯ ಸರ್ಕಾರ ಏನು ಹೇಳ್ತಾ ಇದೆ, ನಾವು ಯಾರಿಗೂ ಕೂಡ ಪರಿಹಾರ ವಿಳಂಬ ಮಾಡಿಲ್ಲ ಅಂತೇಳಿ. ಆದರೆ ಜಿಲ್ಲಾಡಳಿತ ಅಷ್ಟೊಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿಲ್ಲ. ಅಥಣಿ ತಾಲೂಕಿನಲ್ಲಿ ಆ ಭಾಗದಲ್ಲಿ ಇಪ್ಪತ್ತಾರು ಹಳ್ಳಿಗಳು ಪ್ರವಾಹ ಪೀಡಿತಾಗಿವೆ. ಕೃಷ್ಣಾ ನದಿಯ ಪಾತ್ರದ ಅನೇಕ ಹಳ್ಳಿಗಳು, ಚಿಕ್ಕೋಡಿ ತಾಲೂಕಿನ ಹದಿನೇಳು ಗ್ರಾಮಗಳು, ನಂತರ ರಾಯಬಾಗ್ ತಾಲೂಕಿನ ಕೆಲವು ಹಳ್ಳಿಗಳು ಇವೆಲ್ಲ ಪ್ರವಾಹಕ್ಕೆ ತುತ್ತಾಗಿವೆ. ಈಗ ಇಲ್ಲಿ ಪರಿಹಾರ ಘೋಷಣೆ ಮಾಡಬೇಕಾಗಿದೆ. ಇಂಗಳಿ ಗ್ರಾಮ ಅಲ್ಲಿಯೂ ಕೂಡ ಅನೇಕ ತೊಂದರೆಗಳ ಆಗಿದ್ದರಿಂದ ಜನರನ್ನು ಸ್ಥಳಾಂತರ ಮಾಡಿದರು, ಸಲಹಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದರು. ಆದರೆ ಕೊಡಬೇಕಾದಂಥ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಇನ್ನು ಅನೇಕ ಜನರು ಏನು ನಾವು ಬೇರೆ ಕಡೆ ಮನೆ ಕಟ್ಕೊಳ್ತೇವೆ, ನೀವು ಸ್ಥಳಾಂತರ ಮಾಡಿ ಅಂತ ಹೇಳಿದಾಗ ಕೂಡ ಅವರೇನು ಒಪ್ಪಿಲ್ಲ. ಯಾಕಂದರೆ ಸರ್ಕಾರದ ನೀತಿ ಅವ್ರಿಗೆ ಗೊತ್ತಿದೆ. ಜಿಲ್ಲಾಧಿಕಾರಿಗಳ ವರಮಾನವನ್ನು ಒಲಿಸಿ ಸ್ಥಳಾಂತರ ಮಾಡೋದು ಅತ್ಯಂತ ಯೋಗ್ಯವಾದ ಕ್ರಮ. ಯಾಕಂದರೆ ಪ್ರತಿ ವರ್ಷ ಅದೇ ಹಾಡು ಅದೇ ರಾಗ. ಪ್ರವಾಹ ಬಂದಾಗ ಮಾತ್ರ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಓಡಾಡ್ತಾರೆ. ಅದರ ಪರಿಹಾರ ಕೊಡಿಸುವಲ್ಲಿ ವಿಳಂಬ ಧೋರಣೆ ಅಂತ ತಾರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯವರು ಕೂಡ ಗೋಕಾಕಕ್ಕೆ ಬಂದು ಒಂದು ಪತ್ರಿಕಾ ಹೇಳಿಕೆಯನ್ನು ಕೂಡ ಅವರು ನೀಡಿದರು. ಎಷ್ಟು ಪರಿಹಾರವನ್ನು ಕೊಡಬೇಕಾಗಿತ್ತು ನಾವು ಅಷ್ಟು ಕೊಟ್ಟಿದ್ದೇವೆ ಅಂತ ಹೇಳಿದರು. ಇಲ್ಲಿ ಅಧಿಕಾರಿಗಳು ಎಡವಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಥಣಿ ಭಾಗದಲ್ಲಿ ಏನು ಕೊಡಬೇಕಾಗಿತ್ತು ಅಲ್ಲಿ ಕೊಟ್ಟಿಲ್ಲ. ಚಿಕ್ಕೋಡಿ ಭಾಗದಲ್ಲಿ ಏನು ಹಳ್ಳಿಗಳ ರೈತರಿಗೆ ಏನು ಪರಿಹಾರ ಕೊಡಬೇಕಾಗಿತ್ತು ಅಲ್ಲಿ ಸಹಿತ ಕೊಟ್ಟಿಲ್ಲ. ಹಾಗಾದ್ರೆ ಸಿದ್ದರಾಮಯ್ಯ ಅವರು ಏನು ಹೇಳಿದರು ಅದನ್ನು ಕೇಳಿಸ್ಕೊಳ್ಳೋಣ.
ಈಗ ಬೆಳಗಾಂ ಜಿಲ್ಲೆಯಲ್ಲಿ ಮಳೆ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. ಸುಮಾರು ಅರವತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ ಮಳೆ. ವಾಡಿಕೆ ಮಳೆ ಎಷ್ಟಾಗಬೇಕಾಗಿತ್ತು ಅಂದರೆ ಮುನ್ನೂರ ಅರವತ್ತೈದು ಮಿಲಿಮೀಟ್ರ್ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೆ ಒಂದು ಜೂನ್ರಿಂದ ಒಂದನೇ ತಾರೀಕು ಜೂನ್ನಿಂದ ಇಲ್ಲಿವರೆಗೆ ಮಳೆಯಾಗಿರ್ತಕ್ಕಂಥದ್ದು ಐನೂರ ಅರವತ್ತೈದು ಮಿಲಿಮೀಟರ್. ಐನೂರ ಅರವತ್ತೈದು ಮಿಲಿಮೀಟರ್ ಅಂದರೆ ಶೇಕಡ ಅರವತ್ತೆರಡು ಪರ್ಸೆಂಟು ಹೆಚ್ಚಾಗಿ ಮಳೆಯಾಗಿದೆ. ಇಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ ಆರು ಜನ ಸತ್ತಿದ್ದಾರೆ. ಆರು ಜನರು, ಸುಮಾರು ಎರಡು ಜನರು ಮರ ಬಿದ್ದು, ಮೂರು ಜನರು ನೀರಿನಲ್ಲಿ ಮುಳುಗಿ, ಒಬ್ಬರು ಮನೆ ಗೋಡೆ ಬಿದ್ದು ಸತ್ತಾಗಿರ್ತಕ್ಕಂಥದ್ದು. ಒಟ್ಟು ಆರು ಜನರು. ಅವರೆಲ್ರಿಗೂ ಕೂಡ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸರ್ಕಾರದಿಂದ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಸುಮಾರು ಹನ್ನೊಂದು ಜಾನುವಾರುಗಳು ಸತ್ತಿದ್ದಾವೆ. ಹನ್ನೊಂದು ಜಾನುವಾರುಗಳು ಅಲ್ಲ, ಹನ್ನೆರಡು ಜಾನುವಾರುಗಳು. ಅದರಲ್ಲಿ ಹನ್ನೊಂದು ದೊಡ್ಡ ಜಾನುವಾರುಗಳು, ಹಸು, ಎಮ್ಮೆ ಈ ಥರದವು. ಒಂದು ಸಣ್ಣ ಜಾನುವಾರು ಸತ್ತಿದೆ. ಅವಕ್ಕೂ ಕೂಡ ಪರಿಹಾರನ ಕೊಡ ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ಲ.
ಮೂವತ್ತೇಳುವರೆ ಸಾವಿರ ಕೊಟ್ಟಿದ್ದೀವಿ.
ಒಂದು ಜಾನುವಾರು ಸತ್ತರೆ ಮೂವತ್ತೇಳುವರೆ ಸಾವಿರ ರೂಪಾಯಿ ಕೊಡ್ತೀವಿ. ಆಮೇಲೆ ನಲವತ್ತೆಂಟು ಮನೆಗಳು ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು, ನಲವತ್ತೆಂಟು ಮನೆಗಳು, ಒಂಬೈನೂರೈವತ್ತು ಭಾಗಶಃ ಆಗಿರ್ತಕ್ಕಂಥ ಮನೆಗಳು. ನೀವು ಪ್ರಶ್ನೆ ಕೇಳ್ಬೋದು, ಮಳೆ ಬರ್ತಾ ಇದೆಯಲ್ಲ, ಆ ಯಡಿಯೂರಪ್ಪ ಐದು ಲಕ್ಷ ಕೊಟ್ಟಿದ್ದರು, ನೀವ್ಯಾಕೆ ಕಡಿಮೆ ಕೊಡ್ತಾ ಇದ್ದೀರಿ ಅಂತ ಪ್ರಶ್ನೆ ಸಾಮಾನ್ಯವಾಗಿ ಕೇಳ್ತಕ್ಕಂಥದ್ದು. ಅದು ಭಾಳ ದುರುಪಯೋಗ ಆಗಿದೆ ಅಂಥೇಳಿ ದೂರುಗಳು ಬಂದಿದ್ದು, ಜೊತೆಗೆ ಸರಿಯಾದ ರೀತಿಯಲ್ಲಿ ವಿತರಣೆ ಆಗಲಿಲ್ಲ ಅಂತಲೂ ಕೂಡ ದೂರು ಬಂದಿದ್ದು. ಆ ಕಾರಣದಿಂದ ನಾವೇನು ಮಾಡ್ತಿದ್ವಿ ಅಂದರೆ, ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಡ್ತೀವಿ. ಒಂದು ಮನೆ ಕಟ್ಟಿಕೊಡಿಸ್ತಕ್ಕಂಥದ್ದನ್ನು ಮಾಡ್ತೇವೆ. ಯಾರಿಗೆ ಪೂರ್ಣ ಹಾನಿಯಾಗಿರ್ತದೆ
ಅದೇ ಜಾಗದಾಗ ಮನೆ ಕಟ್ಟಿಸ್ತಾರೆ.
ಆ
ಅದೇ ಜಾಗದಲ್ಲಿ ಅಲ್ಲೇ ಕಟ್ಟಿಸ್ತೀರಾ ಬೇರೆ?
ಅದೇ ಜಾಗದಲ್ಲಿ ಕಟ್ಕೊತಾರೆ, ಬೇರೆ ಜಾಗದಲ್ಲಿ ಕಟ್ತಾರೆ ಗೊತ್ತಿಲ್ಲ.
ಅವ್ರಿಗೆ
ಅವ್ರಿಗೆ ಅವ್ರಿಗೆ ಬಿಡ್ತೀವಿ, ಮನೆಯವ್ರಿಗೆ.
ತಕ್ಷಣ ಪರಿಹಾರವಾಗಿ ಹತ್ತು ಸಾವಿರ ಕೊಡ್ತಾ ಇದ್ರು, ಸಿದ್ದರಾಮಯ್ಯ ಗೌರ್ಮೆಂಟ್ ಕೊಡ್ತಾ ಇಲ್ಲ.
ಆ
ತಕ್ಷಣ ಪರಿಹಾರ ಅಂತ ಹತ್ತು ಸಾವಿರ ಕೊಡ್ತಾ ಇದ್ರು, ಆದ್ರೆ ತಮ್ಮ ಗೌರ್ಮೆಂಟ್ ಮನೆಯಲ್ಲಿ ನೀರು ಬಂದ ತಕ್ಷಣ ಹತ್ತು ಸಾವಿರ ಕೊಡ್ತಾ ಇದ್ರು, ತಮ್ಮ ಗೌರ್ಮೆಂಟ್ ಕೊಡ್ತಾ ಇಲ್ಲ ಅಂತ.
ನಿಜ, ನಾವು ಒಟ್ಟಿಗೆ ಕೊಟ್ಬಿಡ್ತಾ ಇದ್ದೀವಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒಟ್ಟಿಗೆ ಕೊಟ್ಬಿಡ್ತೀವಿ. ಮತ್ತು ಮನೆ ಕಟ್ಕೊಡೋದಕ್ಕೂ ಕೂಡ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಸರ್ ಈಗ
ನಾಳೆ ಒಬ್ಬರು ಕೇಳ್ತಾವ್ರೆ, ನೀನು ಮಧ್ಯದಲ್ಲಿ ಕೇಳಿದ್ರೆ ಹೆಂಗಪ್ಪ ಹೇಳೋದು ಹೇಳು.
ಪ್ರವಾಹ ಪೀಡಿತ ಪ್ರದೇಶದಲ್ಲೇ ಮನೆ ಕಟ್ಟಕ್ ಕೊಡ್ತೀರಾ ಅಥವಾ ಶಾಶ್ವತವಾಗಿ?
ಅವರು ಅವರು ಪದೇ ಪದೇ ಮನೆ ನೀರು ನುಗ್ಗುತ್ತೆ ಅನ್ನೋದಾದರೆ, ಮನೆ ಹಾನಿ ಆಗುತ್ತೆ ಅಂದರೆ ಅವ್ರು ಬೇರೆ ಕಡೆ ಎಲ್ಲಿ ಕಟ್ಕೋತಾರೆ ಅಲ್ಲಿ ಕೊಡ್ತೀವಿ.
ಸರ್ ಈಗ C R F guidelines C R F C R F guidelines ಪ್ರಕಾರ ಸರಿಯಾಗಿ ನೆರೆ ಪರಿಹಾರ ಆಗಲಿ ಅಥವಾ ಬರ ಪರಿಹಾರ ಆಗಲಿ, ಅದು ನಾನು ಹಳೇದಿದೆ, ಹೊಸದಾಗಿ ಬರಬೇಕು, ನಾನು ಚೇಂಜ್ ಆಗಬೇಕು, ಹೆಚ್ಚಿನ ಪರಿಹಾರ ಸಿಗ್ಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಆ ಪ್ಲಸ್ ಸ್ಟೇಟ್ ಗೌರ್ಮೆಂಟ್ ಪ್ಲಸ್ ಕೈ ಕೂಡಿಸಿ ಕೊಡ್ಬೇಕನ್ನುವಂಥದ್ದು ಬೇಡಿಕೆ ಇದೆ.
ಎರಡು ಗೌರ್ಮೆಂಟ್.
ಈಗ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಅಂತ ಇರ್ತದೆ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ ಅಂತ. ಇನ್ನೊಂದು National Disaster Fund Management Fund ಅಂತ ಇರ್ತದೆ. S D R relief fund, sorry, management ಅಲ್ಲ, ರಿಲೀಫ್ ಫಂಡ್
C R F.
ಕೇಂದ್ರ ಸರ್ಕಾರದವ್ರು ಕೊಡ್ತಾರೆ. ನಾವು ಅವ್ರ ಪ್ರಕಾರನೇ ಕೊಡಬೇಕು ಅಂತೇನಿಲ್ಲ. ಈಗ ಅವ್ರು ಕೊಡಬೇಕಾಗಿರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಷ್ಟೇ. ನಾವು ಮನೆ ಕಟ್ಕೊಡ್ತೀವಲ್ಲ, ಮನೇನು ಅಡಿಷ್ನಲ್ ಆಗಿ ಮನೆ ಕಟ್ಕೊಡ್ತೀವಿ. ಏ ತಾಳ್ರಿ, ಒಬ್ಬ ನೀನು ಅವ್ರು ಇವ್ರು ಉತ್ತರ ಹೇಳ್ತಾ ಇರುವಾಗ ನೀನು ಮಧ್ಯೆ ಕೇಳ್ಬಿಟ್ರೆ ಹೆಂಗಪ್ಪ? ನಿನಗೂ ಹೇಳೋಕ್ಕಾಗಲ್ಲ, ಅವ್ರಿಗೂ ಹೇಳೋಕ್ಕಾಗಲ್ಲ. ಸೊ ಅದರಿಂದ ಆರೂವರೆ ಸಾವಿರ ರೂಪಾಯಿ ಕೊಡಬೇಕು ಪಾರ್ಷಿಯಲಿ ಡ್ಯಾಮೇಜ್ಡ್ ಹೌಸಸ್ಗೆ ಅಂತ ಇದೆ ಎನ್ ಡಿ ಆರ್ ಎಫ್ ನಾರ್ಮ್ಸ್ ಪ್ರಕಾರ. ನಾವು ಐವತ್ತು ಸಾವಿರ ಕೊಡ್ತಾಯಿದ್ದೀವಿ, ಐವತ್ತು ಸಾವಿರ ನಾವು ಕೊಡ್ತಾ ಇದ್ದೀವಿ. That means ಶೇ ನೂರ ಅರವತ್ತೆರಡು ಆಗಿದ್ದಾವೆ. ಅವನ್ನೆಲ್ಲ ಹೇಳಿದ್ದೀನಿ ಕೆ ಇ ಬಿ ಇವರಿಗೆ,
ESCOM M D.
ಇವರಿಗೆ ಬೆಸ್ಕಾಮ್ನವ್ರಿಗೆ ಕೂಡಲೇ ಅವೆಲ್ಲ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಕಪ್ಪ ಸುಳ್ಳು ಆರೋಪಗಳು ಮಾಡ್ತಾರಪ್ಪ, ಇವೆಲ್ಲ ದುಡ್ಡೆಲ್ಲಿಂದ ಕೊಡ್ತಾ ಇದ್ದೀವಿ ರೀ? ಸಿ, ಅವರಿದ್ದಾಗ ಏನೂ ಮಾಡಲಿಲ್ಲ. ಆರೋಪ ಮಾಡೋದ್ರಲ್ಲಿ ನಿಸ್ಸೀಮರು, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ಭಾಳ ಪಳಗ್ಬಿಟ್ಟಿದ್ದಾರೆ ಅವರು. ಅದೇ ಟ್ರೈನಿಂಗ್.
ಸರ್, ರಾಮದುರ್ಗದು ಅಲ್ಲಿ ಮಳೆನಾಗಿಲ್ಲ, ಇದ್ದಿದ್ದ ಬೆಳೆ ಎಲ್ಲ ಹಾಳಾಗಿದೆ, ಅಲ್ಲಿ ಪರಿಹಾರ ಕೊಡ್ತಾ ಇಲ್ಲ ನಿಮ್ಮ ಇವರು ಅಗ್ರಿ ಇಲಾಖೆಯವರು.
ಅಲ್ಲೇ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಮಾಡಿಸಿ ಬೆಳೆ ಮಳೆ ಇಲ್ಲದೇ ಬೆಳೆ ಹಾಳೆ ಆಗಿದ್ದರೆ ಅವ್ರಿಗೆ ಪರಿಹಾರ ಕೊಡೋದು ಮಾಡ್ತೀವಿ.
ಸರ್, ಈಗ ಸರ್ಕಾರದ ಪರವಾಗಿ ನೀವೆಲ್ಲ ಓಡಾಡ್ತಾ ಇದ್ದೀರಿ, ಆದ್ರೆ
ಆ? ನೀನು ಹೇಳ್ತಾ ಇದೀಯ, ಅವರೇ ಲಕ್ಷ್ಮಿ ಹೇಳ್ಬೇಕಲ್ಲಪ್ಪ.
ಅವರೇ.
ಅವರೇ ಅವರೇ ಹೇಳಿದ್ರು ಸರ್.
ಡಿ ಸಿ ಸರಿ ಮಾಡ್ತೀನಿ ಅಂತ.
ಓಕೆ, ಸೊ ಮಳೆ ಬೀಳ್ತಾ ಇದೆ.
ಸರ್, ಈಗ.
What moral right he has to ask?
ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.